ಕೆಂಪನ್ನೇ ಮೈ ಬಣ್ಣ, ಬೈತಲ್ಲೇ ಸಣ್ಣ ನಡ್ ಸಣ್ಣ, ನಮ್ಮೂರ ಗೌಡರು ಮೆಚ್ಚವ್ರೆ ಚಂದುಳ್ಳಿ ಹೆಣ್ಣ, ನಮ್ಮೂರ ಗೌಡರು ಮೆಚ್ಚವ್ರೆ ಚಂದುಳ್ಳಿ ಹೆಣ್ಣ. ಓ, ಯಾರು ದೊಡ್ಡ ಮನುಷ್ಯರು ಹೋಯ್ತಾವ್ರೆ. ಬುದ್ಧಿ, ಟೇಮ್ ಎಟ್ಟಾಯ್ತು?
ಇತ್ತೀಚೆಗೆ ಸೌಜನ್ಯ ಪರ ಹೋರಾಟ ಡೆಲ್ಲಿ ತಲುಪಿತ್ತು.
ಅಯ್ಯಯ್ಯೋ, ನೀನೇನ್ ಲಾಮಾಸೆ?
ಆ ತಂಡದಲ್ಲಿ ಇದ್ದವರು ಕೇವಲ 10-12 ಮಂದಿ.
ಬಡವ ರಾಸ್ಕಲ್ಸ್.
ಕಣ್ಣೆ ಕಾಣ್ತಿಲ್ಲ.
रुक, तेरे को बताते।
ಆ ತಂಡದಲ್ಲಿ ಇದ್ದವರು ಕೇವಲ 10-12 ಮಂದಿ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು?
ಅಂತೂ ಇಂತೂ ಡೆಲ್ಲಿ ತಲುಪಿದ್ದು ಹೌದು, ನಿಜಾಮುದ್ದೀನ್ ರೈಲ್ವೆ ನಿಲ್ದಾಣದಲ್ಲಿ ಇಳಿದದ್ದು ಹೌದು, ಅನಿತಾ ಕಾಸರಗೋಡು ಫ್ಲೈಟಲ್ಲಿ ಹೋದದ್ದು ಹೌದು, ಫ್ಲೈಟಲ್ಲಿ ಬಂದದ್ದು ಹೌದು.
ನನ್ನ ಕಿವಿಗೆ ಸಿಕ್ಕಾಕೊಡು, ಕಿತ್ತು ಬಿಸಾಕೋ ಹೋಗ.
ಅದರಲ್ಲಿ ಸಾಧಿಸಿದ್ದೇನು ಎನ್ನುವುದರ ಬಗ್ಗೆ ಯಾರಿಗೂ ಸ್ಪಷ್ಟತೆ ಇಲ್ಲ.
ನಿಮ್ಮ ಅಮ್ಮನ ಪಿಂಡ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಈ ಮಧ್ಯೆ ಈ ತಂಡ ಮತ್ತೊಂದು ಸುತ್ತಿನ ಪ್ರತಿಭಟನಾ ಸಭೆಗೆ ಸಿದ್ಧವಾಗಿದೆ.
ತಾವು ಆಗ್ಲೇ ಹಾಕೊಂಡಂಗಿದೆ.
ಇದೇ ಸಂದರ್ಭದಲ್ಲಿ ಕೊಳ್ತಿಗೆ ವೇಳೆ ಆಗಿರುವಂತಹ ಚಿತ್ರಾ ರೈ ಮಹೇಶ್ ಶೆಟ್ಟಿ ತಂಡದ ವಿರುದ್ಧ ತಿರುಗಿ ಬಿದ್ದಿದ್ದಾಳೆ.
ಬರಿವೋಳು ಬರಿವೋಳು ಬರಿವೋಳು.
ಮಹೇಶ್ ಶೆಟ್ಟಿಯೊಂದಿಗಿದ್ದ ಯುವಕ ಆಕೆಗೆ ಮಾಡಿದಂತಹ ಫೋನ್ ಕಾಲ್.
ಮೊನ್ನೆ ನಾನು ಮಹೇಶ್ ಅಣ್ಣನಿಗೆ ಹೇಳಿದೆ, ಮಹೇಶ್ ಅಣ್ಣ ಅವನು ಈ ತರ ವೈರಲ್ ಮಾಡಿದಾನೆ, ಬೇರೆ ಜನಗಳು ನನಗೆ ಕಳಿಸಿಕೊಟ್ಟಿದ್ದಾರೆ ಅವನ ವಾಯ್ಸ್ ರಿಕಾರ್ಡು, ಅವನ ವಾಯ್ಸ್ ರಿಕಾರ್ಡು.
ಮಹೇಶ್ ಶೆಟ್ಟಿಯೊಂದಿಗಿದ್ದ ಯುವಕ ಆಕೆಗೆ ಮಾಡಿದಂತಹ ಫೋನ್ ಕಾಲ್,
ಅವನ ವಾಯ್ಸ್ ರಿಕಾರ್ಡು.
ಅದರಲ್ಲಿ ಬಳಸಿದಂತಹ ಭಾಷೆ ಮತ್ತು ಸೌಜನ್ಯ ಹೋರಾಟದ ಹಿಂದೆ ಏನು ನಡೆದಿದೆ ಎನ್ನುವುದರ ಬಗ್ಗೆ ಕೆಲವೊಂದು ವಿವರಣೆಗಳು ಈ ಆಡಿಯೋದಲ್ಲಿ ಇದೆ.
ಏ ಬರೀ ಬೋಗಸ್ ರೀ ಇವರು, ಬೋಗಸ್ಸೇ, ಏನು ಅನುಮಾನನೇ ಇಟ್ಕೋಬೇಡಿ. ಇವ್ರಿಗೆ ಬೇಕಾದಾಗ ಇವ್ರು ಡ್ರಾಮಾ ಮಾಡ್ತಾರಷ್ಟೇ.
ಅದನ್ನು ಪ್ರಶ್ನಿಸುವ ಹಕ್ಕು ನನಗಿಲ್ವಾ? ನನ್ನ ಬಗ್ಗೆ ಹೇಳಿದಾಗ ಅದು ಕೂಡ ನನಗೆ ಪರ್ಸನಲ್ ಆಗಿ ಮಾತಾಡಿದ ನಾನು ಗ್ರೂಪ್ಗೆ ತರಬಾರ್ದು. ಆದ್ರೆ ಇದೊಂದು ಗ್ರೂಪ್ ಅಲ್ಲಿ ನಡೆದ ವಿಷಯ ಅಲ್ವಾ? ಯಾಕೆ ಯಾರು ಅದನ್ನು ವೈರಲ್ ಮಾಡಿದ್ರು? ಎಲ್ಲ ಜನ 1000 ಜನ ನೋಡ್ಲಿಲ್ವಾ ಅದನ್ನು? ಅದನ್ನು ಒಂದು ನಾವು ನಂಬಿದಂತ ಜನಗಳು ಅದನ್ನು ಪ್ರಶ್ನಿಸುವುದು ಬಾರ್ದ? ಯಾಕೆ ಪ್ರಶ್ನಿಸ್ಲಿಲ್ಲ? ಹಾಗಾದ್ರೆ ಹೇಳಿದ್ದು ನಿಜ ಆಗಿದ್ದ? ನಿಜ ಅಂತ ಹೇಳ್ಬೇಕಲ್ಲ. ಹೇಳಿರ್ಬೋದು, ಅದನ್ನು ಅವನು ಹೇಳಿದ್ದಾನೆ ಅಷ್ಟೇ, ಅವನದೇನು ತಪ್ಪಿಲ್ಲ ಅಂತ ಆಯ್ತಲ್ಲ ಇದರಲ್ಲಿ.
ಈ ರೀತಿಯ ಅಸಭ್ಯವಾಗಿ ವರ್ತಿಸುವಂಥವರು ಒಂದು ಹೆಣ್ಣಿಗೆ ನ್ಯಾಯ ಕೊಡುವಂತಹ ಹೋರಾಟದಲ್ಲಿ ಇರಲು ಸಾಧ್ಯವೇ ಎನ್ನುವ ಪ್ರಶ್ನೆ ಮೂಡುತ್ತೆ.
ತಪ್ಪು ಅಂದ್ರೆ ನೀನ್ ದಿನ ಮಾಡ್ತಿರೋ ತಪ್ಪೆ.
ಇವನು ಈ ಲೆವೆಲ್ ಫ್ರಾಡ್ ಅಂತ ನನಗೆ ಗೊತ್ತಿರಲಿಲ್ಲ ಸರ್.
ಮಧ್ಯರಾತ್ರಿಯ ವೇಳೆಗೆ ಸ್ಫೋಟಗೊಂಡಂಥ ಈ ಆಡಿಯೋ ಕೇವಲ ಅರ್ಧ ಗಂಟೆಯಲ್ಲಿ ಡಿಲೀಟ್ ಆಗಿತ್ತು. ಆದರೆ ಆ ಅರ್ಧ ಗಂಟೆಯ ಮಧ್ಯೆ ಅದು ಯಾರಿಗೆಲ್ಲ ತಲುಪಬೇಕಿತ್ತೋ ಅವರಿಗೆ ತಲುಪಿತ್ತು. ಅದು ಕೊನೆಗೆ ನೇರ ಮತ್ತು ಯೂಟ್ಯೂಬ್ ಚಾನಲಿಗೂ ಮುಟ್ಟಿತ್ತು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅರೆ ರುಕೋ ಜರಾ, ಸಬರ್ ಕರೋ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ. ನಮಗೆಲ್ಲ ಗೊತ್ತಾಗೋಯ್ತು.
ಅಯ್ಯಪ್ಪೋ.